ಪಾದಯಾತ್ರೆಯ ಪರ್ವ ಶುರುವಾಗಿರುವಂಥದ್ದು ನಮಗೆ ನಿಮಗೆ ಗೊತ್ತಿರುವಂಥ ಸಂಗತಿ. ಒಂದು ಕಡೆಗೆ ಬಿಜೆಪಿ ಜೆ ಡಿ ಎಸ್ ಪಾದಯಾತ್ರೆ, ಇನ್ನೊಂದು ಕಡೆಗೆ ಈ ಕಾಂಗ್ರೆಸ್ ಯಾವ ರೀತಿ ಜನಾಂದೋಲನ ಮಾಡ್ತು ಅನ್ನೋದನ್ನು ಕೂಡ ನಾವು ನಿನ್ನೆ ನೋಡಿದ್ದೀವಿ. ಅಂದರೆ ಇವರು ಹೋಗಿ ಒಂದು ಪ್ರದೇಶ ಮುಟ್ಟೋದ್ರೊಳಗಡೆಗೆ ಅವರು ಅಲ್ಲಿ ಜನಾಂದೋಲನ ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ನಾವು ವಾರದಿಂದ ಕಂಡಿದ್ದೀವಿ. ಈಗ ಬಿಜೆಪಿ ಮತ್ತು ಜೆ ಡಿ ಎಸ್ ಪಾದಯಾತ್ರೆ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ. ಇವತ್ತು ಸಮಾರೋಪ ಸಮಾರಂಭ. ಆ ಸಮಾರಂಭಕ್ಕೋಸ್ಕರ ಮೈಸೂರಿನಲ್ಲಿ ಎಲ್ಲ ಸಿದ್ಧತೆಗಳು ಕೂಡ ಆಗಿವೆ.
ಸಿದ್ದರಾಮಯ್ಯನವರಿಗೆ ಮಸಿ ಬಳಿಬೇಕು ಅಂತೇಳಿ ಪಾದಯಾತ್ರೆಯನ್ನು ಮಾಡ್ಕೊಂಡಿದ್ದಾರೆ.
ರೀಡು ಮಾಡಿದ್ರಲ್ಲಪ್ಪ, ಅದು ಬ್ಲ್ಯಾಕ್ ಮಾರ್ಕ್ ಅಲ್ಲ ನಿಮಗೆ.
ಈ ಡಿ ಕೆ ಶಿವಕುಮಾರ್ ಮುಖಂಡತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ನೂರ ಮೂವತ್ತಾರು ಸೀಟ್ ಗೆದ್ದಿದೆ.
ನೂರ ಮೂವತ್ತಾರು ಜನ ಶಾಸಕರಿದಾರಲ್ಲ, ಎಲ್ಲರ ಕುತ್ತಿಗೆಗೂ ಒಂದೊಂದು ಬೋರ್ಡ್ ಕೊಟ್ಬಿಡ್ಲಿ, ಸ್ಲೇಟ್ ಕೊಟ್ಬಿಡ್ಲಿ, ಅದೇನೇನಿದೆ ಹಾಕೊಂಡು ಕುತ್ತಿಗೆಗೆ ಮಾಲೆ ಹಾಕೊಂಡು ತಿರ್ಗ್ಲಿ.
ಮೈಸೂರಿನಲ್ಲಿ ಕಾಂಗ್ರೆಸ್ ನಾಯಕರು ಬೃಹತ್ ಶಕ್ತಿ ಪ್ರದರ್ಶನವನ್ನೇ ನಡೆಸಿದ್ದಾರೆ. ಜನಾಂದೋಲನ ಹೆಸರಲ್ಲಿ ಅಬ್ಬರದ ಸಮಾವೇಶ ಮೂಲಕ ಬಿಜೆಪಿ ಜೆಡಿಎಸ್ಗೆ ತಿರುಗೇಟು ನೀಡಿದ್ದಾರೆ. ಇವತ್ತು ದೋಸ್ತಿ ಪಕ್ಷಗಳಿಂದ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ರಣಕಹಳೆ ಮೊಳಗಲಿದೆ. ಇಂದು ಅಂತ್ಯವಾಗಲಿದೆ ದೋಸ್ತಿಗಳ ಮೈಸೂರು ಚಲೋ. ಮುಡಾ ಹಗರಣದ ವಿರುದ್ಧ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಜೆಡಿಎಸ್ ನಡೆಸುತ್ತಿರುವ Mysuru-Chalo' Padayatra ಅಂತಿಮ ಘಟ್ಟಕ್ಕೆ ತಲುಪಿದೆ. ಪಾದಯಾತ್ರೆ ಎಂಟನೇ ದಿನಕ್ಕೆ ಕಾಲಿಟ್ಟಿದ್ದು ಇವತ್ತು ಸಮಾರೋಪ ಸಮಾರಂಭ ನಡೆಯಲಿದೆ. ನಿನ್ನೆ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ತಲುಪಿದ ಪಾದಯಾತ್ರೆ ಜೆಕೆ ಮೈದಾನದಲ್ಲಿ ಅಂತ್ಯವಾಗಿತ್ತು. ಇಂದು ಮೈಸೂರು ನಗರದ ಜೆಕೆ ಮೈದಾನದಿಂದ ಮಹಾರಾಜ ಕಾಲೇಜು ಮೈದಾನದವರೆಗೆ ಮೂರು ಕಿಲೋಮೀಟರ್ ಪಾದಯಾತ್ರೆ ನಡೆಯಲಿದೆ. ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಸಮಾವೇಶ. ಸಿಎಂ ವಿರುದ್ಧ ರಣಕಹಳೆ ಮೊಳಗಿಸಲು ದೋಸ್ತಿ ಪಡೆ ಸಜ್ಜು. ಕಾಂಗ್ರೆಸ್ನ ಜನಾಂದೋಲನ ಸಮಾವೇಶ ನಡೆದ ವೇದಿಕೆಯಲ್ಲಿ ಇವತ್ತು ಬಿಜೆಪಿಯ Mysuru-Chalo' ಪಾದಯಾತ್ರೆಯ ಸಮಾರೋಪ ಮತ್ತು ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಯಲಿದೆ. ಬಿಜೆಪಿ ಜೆಡಿಎಸ್ನ ಪ್ರಮುಖ ನಾಯಕರು, ಕೇಂದ್ರ ನಾಯಕರು ಭಾಗಿಯಾಗಲಿದ್ದು, ಮಾಜಿ ಪ್ರಧಾನಿ ದೇವೇಗೌಡರು ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಪಾದಯಾತ್ರೆ ಯಶಸ್ವಿಯಾಗಿದೆ ಎಂದ ವಿಜಯೇಂದ್ರ. ನಿನ್ನೆ ಮಳೆಯಲ್ಲೇ ಹೆಜ್ಜೆ ಹಾಕಿದ ವಿಜಯೇಂದ್ರ, ನಮ್ಮ ಪಾದಯಾತ್ರೆ ಯಶಸ್ವಿಯಾಗಿದೆ, ಇಂದು ನಡೆಯುವ ಸಮಾವೇಶದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ ಅಂತ ಹೇಳಿದ್ರು.
ಕಾಂಗ್ರೆಸ್ ಸರ್ಕಾರ ಹಗರಣಗಳ ಈ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನಾ ಸಮಾವೇಶ ಬೆಳಗ್ಗೆ ಹತ್ತುವರೆಗೆ ಮೈಸೂರಿನಲ್ಲಿ ಆಯೋಜನೆ ಆಗಿರ್ತಕ್ಕಂಥದ್ದು. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಹೋರಾಟ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತೇವೆ ಅಂತ ಹೇಳಿ ಭರವಸೆನ ಕೊಟ್ಟಿದ್ವಿ. ಒಂದು ಲಕ್ಷಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಕಾರ್ಯಕರ್ತರು ಬರ್ತಾ ಇದ್ದಾರೆ. ತಾವೆಲ್ಲರೂ ಸಹ ಕಾರ್ಯಕ್ರಮದಲ್ಲಿ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಾಗಿ ಮತ್ತೊಮ್ಮೆ ಈ ಸಂದರ್ಭ ವಿನಂತಿಯನ್ನ ಮಾಡ್ತಾ,
ಏನೇ ಆಗ್ಲಿ, ಕಾಂಗ್ರೆಸ್ನ ಜನಾಂದೋಲನ ಸಮಾವೇಶಕ್ಕೆ ಇಂದು ದೋಸ್ತಿಗಳು ಸಮಾವೇಶದಲ್ಲಿ ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ.
Bureau report, T V nine.
ಕೆಲವೇ ಕ್ಷಣಗಳಲ್ಲಿ ಮೈಸೂರಿನಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತೆ. ಈಗಾಗಲೇ ಬಿಜೆಪಿ ಗಣ್ಯ ನಾಯಕರುಗಳು ಬಂದಿದ್ದಾರೆ, ವೇದಿಕೆ ಸಜ್ಜಾಗಿದೆ. ನೋಡಿ, ನಿನ್ನೆ ಕಾಂಗ್ರೆಸ್ ಎಲ್ಲಿ ಮಾಡ್ತಲ್ಲ ಅದೇ ಸ್ಥಳದಲ್ಲೇ ಇವತ್ತು ಸಮಾರೋಪ ಸಮಾವೇಶ B J P J D ಎಸ್ದು. ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆಗೆ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇವೆ. ಮೈಸೂರಿನ ಜೆ ಕೆ ಮೈದಾನದಿಂದ ಪಾದಯಾತ್ರೆ ಈಗ ಆರಂಭ ಆಗಿದೆ. ಪಾದಯಾತ್ರೆ ಮಹಾರಾಜ ಕಾಲೇಜು ತನಕ ಬಂದು ತಲುಪುತ್ತೆ. ಮೂರು ಕಿಲೋಮೀಟರ್ ಪಾದಯಾತ್ರೆ. ಈಗಾಗಲೇ ಬಿಗಿ ಬಂದೋಬಸ್ತ್ ನಡುವೆ ಪಾದಯಾತ್ರೆ ಶುರುವಾಗಿದೆ. ನಿನ್ನೆ ಈ ನಾವೇನು ನೋಡಿದ್ವಿ ಫ್ಲೆಕ್ಸ್ಗಳು, ಕಟೌಟ್ಗಳು, ಈಗ ಅದೇ ಜಾಗದಲ್ಲಿ ಬೇರೆ ಬೇರೆ ಫ್ಲೆಕ್ಸ್ಗಳು, ಬೇರೆ ಬೇರೆ ಕಟೌಟ್ಗಳಿದೆ ಅಷ್ಟೇನೆ. ಅದು ಯಾರು ಕಾಂಟ್ರಾಕ್ಟ್ ತಗೊಂಡಿದಾರೋ ಗೊತ್ತಿಲ್ಲ. ಏನೋ ಅಂದರೆ ನಿನ್ನೆ ಹಾಕಿದ್ದೆ ಕಂಟಿನ್ಯೂ ಆದರೂ ಕೂಡ ಆಶ್ಚರ್ಯ ಇಲ್ಲ. ಒಂದಷ್ಟು ಫ್ಲೆಕ್ಸ್ಗಳು ಅದನ್ನೆಲ್ಲ ಹೊರತುಪಡಿಸಿ ನಾವು ನೋಡ್ತಾ ಇದ್ದೀವಿ ಮಹಾರಾಜ ಕಾಲೇಜು ಮೈದಾನ ಯಾವ ರೀತಿ ಸಜ್ಜಾಗಿದೆ ಅಂತ. ಇನ್ನು B J P J D S ಸಮಾವೇಶಕ್ಕೆ ಯಾವ ರೀತಿ ಸಿದ್ಧತೆಗಳಾಗಿದೆ ಅಂತ ನೋಡ್ತಾ ಇದ್ದೀವಿ. ಈಗಾಗಲೇ ಪಾದಯಾತ್ರೆ ಕೂಡ ಶುರು ಆಗಿದೆ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾನು ಒಂದು ಮಾತನ್ನು ಹೇಳ್ತಾ ಇದ್ದೆ. ಅಂತೂ ಇಂತೂ ಮಹಾರಾಜ ಕಾಲೇಜು ಮೈದಾನ ಎರಡೆರಡು ದೊಡ್ಡ ಕಾರ್ಯಕ್ರಮಗಳಿಗೆ ಸಾಕ್ಷಿ ಆಗ್ತಾ ಇದೆ. ನಿನ್ನೆ ತಾನೇ ನಾವು ನೋಡಿದ್ವಿ, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು ದೊಡ್ಡ ಪ್ರಮಾಣದಲ್ಲಿ ಮೂರು ಮೂರು ವೇದಿಕೆಗಳು, ಜೊತೆಗೆ ಎಲ್ಲಿ ನೋಡಿದ್ರಲ್ಲಿ ಫ್ಲೆಕ್ಸ್ಗಳು, ಎಲ್ಲಿ ನೋಡಿದ್ರಲ್ಲಿ ಪೆಂಡೋಲ್ಗಳು, ಇದನ್ನೆಲ್ಲವೂ ಕೂಡ ನೋಡಿದ್ವಿ. ಈಗ ಅವೇ ಫ್ಲೆಕ್ಸ್ಗಳನ್ನು ಮತ್ತು ಈ ಭಾವಚಿತ್ರಗಳನ್ನು ಹೊರತುಪಡಿಸ್ಬಿಟ್ರೆ ಅದೇ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ಅದೇ ವೇದಿಕೆ, ಅದೇ ಸ್ಥಳ, ಯಾವ ರೀತಿ ಸಿದ್ಧತೆಗಳಾಗಿದೆ, ಈಗಾಗಲೇ ಏನೇನು ನಡೀತಾ ಇದೆ?
ರಂಗನಾಥ್, ಹಿಂದೆ ರಂಗಭೂಮಿಯಲ್ಲಿ ಇದೇ ರೀತಿಯಾದಂತಹ ವಾತಾವರಣ ಇರ್ತಾ ಇತ್ತು. ಅಂದ್ರೆ ಸೀನ್ಗಳು ಬದಲಾದಂತೆ, ದೃಶ್ಯಗಳು ಬದಲಾದಂತೆ ರಂಗಭೂಮಿಯ ವೇದಿಕೆ ಅದೇ ಇರ್ತಾ ಇತ್ತು. ಆದ್ರೆ ಹಿಂಬದಿಯ ಒಂದು ಬ್ಯಾಕ್ ಗ್ರೌಂಡ್ ಏನಿತ್ತು ಚೇಂಜ್ ಆಗ್ತಾ ಇತ್ತು. ಅದೇ ರೀತಿಯಾಗಿ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ವಾತಾವರಣ ಇದೆ. ತಾವು ಹೇಳಿದಂತೆ ಏನು ಕಾಂಗ್ರೆಸ್ ಅವರು ಸಮಾವೇಶವನ್ನ ನಡೆಸಿ ಅಬ್ಬರಿಸಿದ್ರು, ಅದೇ ಒಂದು ಮಹಾರಾಜ ಕಾಲೇಜು ಮೈದಾನದಲ್ಲಿ ಇವತ್ತು ದೋಸ್ತಿಗಳು ಸಹ ಕೌಂಟರ್ ನೀಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ನಾವೀಗ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿನ ದೃಶ್ಯಗಳನ್ನ. ಇಲ್ಲಿರುವಂತಹ ವೇದಿಕೆ ಏನಿದೆ, ಕಾಂಗ್ರೆಸ್ನವರು ವೇದಿಕೆಯನ್ನು ಸಿದ್ಧಪಡಿಸಿದ್ರು, ಅದೇ ವೇದಿಕೆ. ಆದ್ರೆ ಹಿಂಬದಿಯಲ್ಲಿದ್ದಂತಹ ಏನು ಫ್ಲೆಕ್ಸ್ಗಳಿರ್ಬೋದು, ಭಾವಚಿತ್ರಗಳಿದ್ದವು, ಅದು ಬದಲಾಗಿದೆ. ನಿನ್ನೆ ಏನು ಕಾಂಗ್ರೆಸ್ ಜನಾಂದೋಲನ ಹೆಸರಲ್ಲಿ ಮಾಡಿದ್ರು, ಇವತ್ತು ಏನು ಜೆ ಡಿ ಎಸ್ ಮತ್ತೆ ಬಿಜೆಪಿಯವರು ಮೈಸೂರು ಚಲೋ ಹೆಸರಿನಲ್ಲಿ ಪಾದಯಾತ್ರೆಯನ್ನ ಮಾಡಿಸಿ ಇವತ್ತು ಸಮಾರೋಪ ಸಮಾರಂಭ ಏನು ಮಾಡ್ತಾ ಇದ್ದಾರೆ. ಆ ಮೈಸೂರು ಚಲೋದ ಬ್ಯಾನರ್ಗಳನ್ನೆಲ್ಲ ಹಾಕಿದರೆ ವೇದಿಕೆ ಅದೇ ಇದೆ. ನಿನ್ನೆ ಏನು ಕಾಂಗ್ರೆಸ್ನ C M Siddaramaiah, D K Shivakumar ಸೇರಿದಂತೆ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ರು, ಅದೇ ಒಂದು ವೇದಿಕೆ ಇದೆ. ಮತ್ತೆ ತಾವು ಹೇಳದಂತೆ ಮೂರು ವೇದಿಕೆ ಏನಾಗಿತ್ತು, ಇವತ್ತು ಸಹ ಅದೇ ರೀತಿಯಾದಂತಹ ಮೂರು ವೇದಿಕೆಗಳನ್ನ ಇಲ್ಲಿ ಇಟ್ಕೊಳ್ಳಲಾಗಿದೆ. ಅಂದ್ರೆ ಈ ಗುತ್ತಿಗೆದಾರರು ಏನು ಮೈಸೂರಿನ ಶರೀಫ್ ಇದ್ದಾರೆ, ಅವರೇ ಈ ಒಂದು ವೇದಿಕೆ ಮತ್ತೆ ಇಲ್ಲಿದ್ದಂತಹ ಆಸನಗಳ ವ್ಯವಸ್ಥೆ ಇರ್ಬೋದು ಅಥವಾ ಪೆಂಡಾಲ್ನ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಹೀಗಾಗಿ ಅಪರೂಪದ ಸನ್ನಿವೇಶಕ್ಕೆ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಇಲ್ಲಿ ಸಾಕ್ಷಿಯಾಗಿದೆ. ನೀವು ನೋಡ್ತಾ ಇರುವಂತದ್ದು ಏನು ಕಾರ್ಯಕರ್ತರು ಮತ್ತೆ ಅಭಿಮಾನಿಗಳು ಬರ್ತಾರೆ. ನಿನ್ನೆ ಕಾಂಗ್ರೆಸ್ನ ಕಾರ್ಯಕರ್ತರು ಅಭಿಮಾನಿಗಳಿಂದ ಏನು ತುಂಬಿ ಹೋಗಿತ್ತು ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ. ಇವತ್ತು ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಕಾರ್ಯಕರ್ತರು ಮತ್ತು ಅಭಿಮಾನಿಗಳಿಂದ ಈ ಒಂದು ಸಭಾಂಗಣ ತುಂಬುತ್ತದೆ. ಇದ್ರ ಜೊತೆಗೆ ಆ ಫ್ಲೆಕ್ಸ್ಗಳು ಮತ್ತೆ ಆ ಕಟೌಟ್ಗಳ ಭರಾಟೆ ಸಹ ಜೋರಾಗಿದೆ. ನಿನ್ನೆ ಕಾಂಗ್ರೆಸ್ ನಾಯಕರ ಫ್ಲೆಕ್ಸ್ಗಳು ಕಟೌಟ್ಗಳಿಂದ ತುಂಬಿದಂತಹ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದ ಹೊರ ಆವರಣ ಇವತ್ತು ದೋಸ್ತಿಗಳ ನಾಯಕರುಗಳ ಫ್ಲೆಕ್ಸ್ ಕಟೌಟ್ನಿಂದ ರಾರಾಜಿಸ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಏನು ಒಂದು ಕಡೆ ಕಾಂಗ್ರೆಸ್ ಜನಾಂದೋಲನದ ಹೆಸರಿನಲ್ಲಿ ಬಿಜೆಪಿ ಜೆಡಿಎಸ್ ವಿರುದ್ಧ ಹರಿಹಾಯ್ದಿದ್ರು. ಅದರಲ್ಲೂ ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯ ಮತ್ತೆ D C M D K Shivakumar Yediyurappa Kumaraswamy ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು, ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ರು. ಅದಕ್ಕೆ ತಿರುಗೇಟು ನೀಡುವಂತಹ ಕೆಲಸವನ್ನ ಇವತ್ತು ದೋಸ್ತಿಗಳು ಮಾಡ್ತಾರೆ. ಯಾಕಂದ್ರೆ ದೆಹಲಿಯಲ್ಲೇ ಕುಮಾರಸ್ವಾಮಿ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆಯಲ್ಲಿ ಮೈಸೂರು ಚಲೋನ ಸಮಾರೋಪ ಸಮಾರಂಭ ಏನಿದೆ, ಕ್ಷಣಗಣನೆ ಆರಂಭವಾಗಿದೆ. ನಿನ್ನೆ ಏನು ಕಾಂಗ್ರೆಸ್ನ ನಾಯಕರುಗಳು ದೋಸ್ತಿಗಳ ವಿರುದ್ಧ ಏನು ಆರೋಪಗಳನ್ನ ಮಾಡಿದ್ರು, ವಾಗ್ದಾಳಿಗಳನ್ನ ಮಾಡಿದ್ರು, ಅದಕ್ಕೆ ತಿರುಗೇಟು ನೀಡುವಂತಹ ಕೆಲಸವನ್ನ ಮಾಡ್ತಾರೆ. ಹೀಗಾಗಿಯೇ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನ ಹಿಂದೆಂದೂ ಕಂಡರಿಯದಂತಹ ಅಪರೂಪದ ಸನ್ನಿವೇಶಕ್ಕೆ ಸಾಕ್ಷಿಯಾಗಲಿದೆ. ರಂಗನಾಥ್.
ಓಕೆ, ಧನ್ಯವಾದ. ನಮ್ಮ ಪ್ರತಿನಿಧಿ ರಾಮ್ ತುಂಬ ಒಳ್ಳೆ ಮಾತನ್ನು ಹೇಳ್ತಾ ಇದ್ರು. ಹೆಂಗೆ ಅಂದರೆ, ಹಿಂದೆಲ್ಲ ಈ ನಾಟಕ ಆಡುವಂಥ ಸಂದರ್ಭದಲ್ಲಿ ಹಿಂದಿನ ಪರದೆಗಳು ಮಾತ್ರ ಬದಲಾಗ್ತಾ ಇತ್ತು. ಅಂದರೆ ಎಲ್ಲ ಎಲ್ಲ ಸ್ಟೇಜ್ ಗೀಜ್ ಎಲ್ಲ ಒಂದೇನೇ, ಆದ್ರೇನು ಅಂದರೆ ಅಲ್ಲಿದ್ದಂಥ ವ್ಯಕ್ತಿಗಳು ಮಾತ್ರ ಬದಲಾಗ್ತಾ ಇದ್ರು, ಪಾತ್ರಧಾರಿಗಳು. ಅದೇ ರೀತಿಯ ಸ್ಥಿತಿ ಈಗಲೂ ಕೂಡ ಇದೆ ಅನ್ನುವಂಥ ಮಾತು. ಅಂತೂ ಇಂತೂ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಒಂದು ಕಡೆಗೆ ಪಾದಯಾತ್ರೆ, ಇನ್ನೊಂದು ಕಡೆಗೆ ಜನಾಂದೋಲನ ನಡೀತಾ ಇದೆ, ನಾವು ನೀವು ಗಮನಿಸ್ತಾ ಇದ್ದೀವಿ.